ಬಬ್ಬುಸ್ವಾಮಿ ಹಾಗೂ ಪರಿವಾರ ದೈವಗಳ ಸನ್ನಿಧಿಯಲ್ಲಿ ಕೊರಗಜ್ಜನ ವೇಷ ಧರಿಸಿ ಅವಮಾನ ಮಾಡಿದ್ದು ಮಾತ್ರ ಅಲ್ಲದೆ, ಹರಕೆ ರೂಪದಲ್ಲಿ ದೈವಕ್ಕೆ ಸಮರ್ಪಿಸಿದ ಮದ್ಯವನ್ನ ಕದಿಯಲೆತ್ನಿಸಿದ ಯುವಕನಿಗೆ ಭಕ್ತರು ಧರ್ಮದೇಟು ನೀಡಿರುವ ಘಟನೆ ಶನಿವಾರದಂದು ಉಡುಪಿ ಜಿಲ್ಲೆಯ ನೆಲ್ಲಿಕಟ್ಟಿಯಲ್ಲಿರುವ ಬಬ್ಬುಸ್ವಾಮಿ ಹಾಗೂ ಪರಿವಾರ ದೈವಗಳ ಸನ್ನಿಧಿಯಲ್ಲಿ ನಡೆದಿದೆ. ಕರಾವಳಿ ಅಂದ್ರೆ ದೈವ ಆರಾಧನೆಯ ತವರೂರು. ಇಲ್ಲಿಯ ಜನ ದೇವರ ಮೇಲೆ ಎಷ್ಟು ಭಕ್ತಿ ಹೊಂದಿದ್ದಾರೆ ಗೊತ್ತಿಲ್ಲ, ಆದ್ರೆ ದೈವ ಆರಾಧನೆ ಅಪಾರವಾದ ನಂಬಿಕೆಯನ್ನ ಹೊಂದಿದ್ದಾರೆ. ಹಾಗಾಗಿ ದೈವಗಳಿಗೆ ಅಪಮಾನವಾದ್ರೆ ಸಹಿಸೋದಿಲ್ಲ. ಇದೀಗ ದೈವಕ್ಕೆ ತೀವ್ರ ಅಪಮಾನವಾಗುವ ಘಟನೆಯೊಂದು ಉಡುಪಿ ನಗರದಲ್ಲಿ ನಡೆದಿದ್ದು, ಮೆರವಣಿಗೆ ಒಂದರಲ್ಲಿ ತೆರಳುತ್ತಿದ್ದಂತಹ ಟ್ಯಾಬ್ಲೋದಲ್ಲಿ ಕೊರಗಜ್ಜನ ವೇಷ ಹಾಕಿ ಇದ್ದದನ್ನ ಕಂಡು ಸಾರ್ವಜನಿಕರು ತಡೆದಿದ್ದಾರೆ. ದೈವ ಆರಾಧನೆ ನೆಲದಲ್ಲಿ ದೈವಗಳಿಗೆ ಅಪಮಾನ ಆಗಬಾರದು, ನಮ್ಮ ನಂಬಿಕೆಯನ್ನ ಶ್ರದ್ಧೆಯನ್ನ ಅವಮಾನಿಸುವುದನ್ನ ಎಲ್ಲಾ ಕಡೆಯಲ್ಲಿ ತಡೆಯಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಷ್ಟ ಬಂದಾಗ ಕರಾವಳಿ ಮಂದಿ ದೈವದ ಮೊರೆ ಹೋಗ್ತಾರೆ. ಅದರಲ್ಲೂ ಹೆಚ್ಚಿನವರು ಕಷ್ಟ ಪರಿಹಾರಕ್ಕಾಗಿ ಕೊರಗಜ್ಜನ ಮೊರೆ ಹೋಗ್ತಾರೆ. ಅಂತೆಯೇ ನೆಲ್ಲಿಕಟ್ಟಿಯಲ್ಲಿರುವ ಬಬ್ಬುಸ್ವಾಮಿ ಹಾಗೂ ಪರಿವಾರ ದೈವಗಳ ವಾರ್ಷಿಕ ನೇಮೋತ್ಸವ ಶನಿವಾರ ರಾತ್ರಿ ನಡೆದಿತ್ತು. ಸಾವಿರಾರು ಮಂದಿ ಭಕ್ತರು ಕೊರಗಜ್ಜನ ಸನ್ನಿಧಿಯಲ್ಲಿ ಸಂಪ್ರದಾಯದ ಪ್ರಕಾರ ಮದ್ಯದ ಬಾಟಲ್ಗಳನ್ನ ಹರಕೆ ರೂಪದಲ್ಲಿ ನೀಡ್ತಿದ್ರು. ಈ ಸಂದರ್ಭ ಓರ್ವ ಕುಡುಕ ಬಾಟಲಿ ಎಗರಿಸಲು ಯತ್ನಿಸಿದ್ದನ್ನ ಗಮನಿಸಿದ ಕೆಲವರು ಯುವಕನಿಗೆ ಗದರಿಸಿದ್ದಾರೆ. ತಕ್ಷಣವೇ ಭಯಭೀತನಾದ ಯುವಕ ಮದ್ಯದ ಬಾಟಲಿಯನ್ನ ಅಲ್ಲೇ ಬಿಟ್ಟು ಪರಾರಿಯಾಗಲು ಪ್ರಯತ್ನಿಸಿದ್ದಾನೆ. ಆದರೆ ದೈವದ ಕಾರ್ಣಿಕ ಎಂಬಂತೆ ಆ ವೇಳೆ ರೆಡ್ ಹ್ಯಾಂಡ್ ಆಗಿ ಜನರ ಕೈಗೆ ಸಿಕ್ಕಿಬಿದ್ದಿದ್ದಾನೆ.